Smarisi Badukiro ದಿವ್ಯಚರಣ್ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ದಾಸರಾಯನ ದಯವ ಸೂಸಿ ಪಡೆದನ, ದೋಷರಹಿತನ ಸಂತೋಷ ಭರಿತನ, ಜ್ಞಾನವಂತನ ಬಲು ನಿಧಾನಿದಾಂತನ, ಮಾನ್ಯವಂತನ ಬಲು ಧಾನ್ಯದಾತನ. ಹರಿಯ ಭಜಿಸುವ ನರ ಹರಿಯ ಯಜಿಸುವ, ದುರಿತ ತುರಿಸುವ ಜನಕ್ಕೆ ಹರ್ಷ ತುರಿಸುವ, ಮೋದ ಭರಿತನ ಪಂಚವೇದ ಭರಿತನ, ಸಾಧು ಚರಿತನ ಮನ ವಿಷಾದ ಮರೆತನ. ಇವರ ನಂಬಿದ ಜನಕ್ಕೆ ನಮ ಎಂಬುದು ಹವಣವಾಗದು ನಮ್ಮವರ ಮತವಿದು. ಪಾಪಕೋಟಿಯ ರಾಶಿ ಲೇಪವಾಗದು, ತಾಪ ಕಳೆವನು ಬಲು ದಯಾಪಯೋನಿಧಿ. ಕವನ ರೂಪದಿ ಹರಿಯ ಸವನ ಮಾಡಿದ, ಭುವನ ಬೇಡಿದ ಮಾಧವನ ನೋಡಿದ, ರಂಗನೆಂದನ ಬಹು ಹಿಂಗಿತೆಂದನ, ಮಂಗಳಾಂಗನ ಅಂತರಂಗವರಿತನ. ಕಾಶಿನಗರದಲ್ಲಿದ್ದ ವಾಸದೇವನ ದಯವ ಸೂಸಿ ಪಡೆದನ ಉಲ್ಲಾಸತನದಲ್ಲಿ. ಚಿಂತೆ ಬೇಡಿರೋ ನಿಶ್ಚಿಂತರಾಗಿರೋ, ಶಾಂತ ಗುರುಗಳ ಪಾದವಂತೆ ನಂಬಿರೋ. ಖೇದವಾಗದು ನಿಮಗೆ ಮೋದವಾವುದು, ಆದಿದೇವನ ಸುಪ್ರಸಾದವಾವುದು. ತಾಪ ತಳೆವನು ಬಂದ ಪಾಪ ಕಳೆವನು, ಶ್ರೀಪತಿಯ ಸಮೀಪ ಸಮೀಪ ಬಿಡುವನು. ಗಂಗೆ ಮಿಂದರೆ ಮಲವ ಹಿಂಗಿತಲ್ಲವೇ, ರಂಗನೊಲಿಯಲು ಭಕ್ತರ ಸಂಗ ದೊರೆಯದೆ. ವೇದ ಓದಲು ಬರುವೆ ವಾದ ಮಾಡಲು, ಹಾದಿ ಬರೆಯದು ಮುದರ ಪಾದ ನಂಬದೆ. ಲೆಕ್ಕವಿಲ್ಲದ ದೇಶ ದುಃಖಿ ಬಂದರು, ದುಃಖವಿಲ್ಲದೆ ದೇಶ ಭಕ್ತಿ ದೊರೆಯದು. ದಾನ ಮಾಡಲು ದಿವ್ಯ ದಾನ ಮಾಡಲು, ಜ್ಞಾನ ದೊರೆಯದು ಇವರ ಧೈರ್ಯವಾಗದೆ. ನಿಷ್ಠೆಯಾತಕೆ ಕಂಡ ಕಷ್ಟವ್ಯಾತಕೆ, ದಿಟ್ಟ ಗುರುಗಳ ಪಾದವಂತೆ ಬಸಿರು. ಪೂಜೆ ಮಾಡಲು ಕಂಡ ಬೀಜು ಬೀಳಲು, ಬೀಜ ಮಾತಿನ ಫಲ ಸಹಜ ದೊರೆಯದು. ಸುರರು ಎಲ್ಲರೂ ಇವರ ಕರ್ವ ಪಿಡಿವರು, ತರಳ ಅಂದದಿ
ಹಿಂದೆ ತಿರುಗುತ್ತಿಪ್ಪರು.
ಗ್ರಹಗಳೆಲ್ಲವೂ ಇವರೇ ಸಹಾಯ ಮಾಡುತ್ತಾ,
ಅಹೋರಾತ್ರಿಯಲ್ಲಿ ಸಿಗುವ ಸುಖ ಪಡೆವರು.
ವ್ಯಾಧಿ ಬಾರದು ದೇಹ ಬಾಧೆ ತಟ್ಟದು, ಆದಿದೇವನ ಸುಪ್ರಸಾದವಾಗುವುದು. ಪತಿತ ಪಾಮರ ಮಂದ ಮತಿಗೆ ನಾವಲು, ತುತಿಸಲಾಗದೆ ಇವರ ಅತಿಶಯಂಗಳ. ಕರುಣದಿಂದಲೇ ಯಮನ ಪರ್ವನಲ್ಲದೆ, ದುರಿತ ಕೋಟಿಯ ಮಂದಮತಿಗಳು ಇವರ ಚಂದವರಿಯದೆ ನಿಂದೆ ಮಾಡಲು ಬವರ ಬಂದ ತಪ್ಪದು. ಇಂದಿರಾಪತಿ ಇವರ ಮುಂದೆ ಕುಣಿವನು, ಅಂದವಚನವ ನಿಜಕ್ಕೆ ತಂದು ಕೊಡುವನು. ಉದಯ ಕಾಲದಿ ಈ ಪದವ ಪಡಿಸಲು ಮದನನಾದರೂ ಧ್ಯಾನ ಉದಯವಾವುದು. ಸಟೈಲವೋ ವ್ಯಾಸ ವಿಠಲ ಬಲ್ಲನು, ಪಠಿಸಬಹುದಿದು ಕೇಳಿ ಕುಟಿಲರಹಿತನು. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ದರಿದ ಪೊರೆವ ವಿಜಯ ಗುರುಗಳೆಂಬರ. ದುರಿತ ತೊರಿದ ಪೊರೆವ ವಿಜಯ ಗುರುಗಳೆಂಬರ. ದುರಿತ ತರಿದ ಪೊರೆವ ವಿಜಯ ಗುರುಗಳೆಂಬರ. ಹರೇ
ಹರೇ ಶ್ರೀನಿವಾಸ.